ಏನಾರ ಯಾಕೆ ಅಲ್ಲಿ ಹುಡುಗರು ಹೇಳ ಮತ್ ಕೆಳಗೆ ಬಿದ್ದಿದ್ದ ಜೀವನದಾಗ ಒಮ್ಮೆ ಲವ್ ಅನ್ನೋ ತೆಗ್ನೆ ಬಿದ್ದು ಬಂದ ಬಿಟ್ಟಿವಿ ನಾವು ಇನ್ನು ಇಲ್ಲ ಬೀಳುದು ಏನಾಯ್ತು ನಾವು ಹೇಳ್ತೇವಲ್ಲಿ ನಮ್ಮ ಲವ್ ಮಾಡ್ರಿ ಅಂತ ನಾವು ಹೇಳ್ತೀವಿ ಏಯ್ ಒಂದ್ ಕೆಲಸ ಮಾಡ್ರಿ ತೊಗೊಂಡೋಗಿ ಆ ಸಾಲಿಯಿಂದ ಇಟ್ಟುಬರ್ರಿ ಆ ಚೇತಪ್ಪನ ಇನ್ನು ಕೂಡ ತೊಗೊಂಡೋಗಿ ಹೇಳ್ತೀವಿ ಹಾ ಬರಲಿ ಜೋರ ಚಪ್ಪಾಳಿ ನಿಮ್ಮ ಮಂದಿನ ಒಬ್ರು ಇಲ್ಲಿ ನೋಡಿ ಯಾಕೆ ಇಲ್ಲ ಐತಲ್ಲ ಲೈಟ್ ವರ್ಷ ಇವಲಿ ಹೊಸು ಇದೆಲ್ಲ ನಮ್ಮ ಮಂದಿಗೆ ಹಾಂ ನೋಡಿ ಅಯ್ಯೋ ಒಬ್ರು ಇಲ್ಲಿ ನೋಡಿ ಹೊಸು ನಮ್ಮ ಮಂದಿನ ಐತಿ ಬರ್ರಿ ಅದ ಏ ಕೆಲಸ ಫೇಲ್ ಮಾಡ್ತೀನಿಲ್ಲ ನಮ್ಮ ಮಂದಿ ಎಲ್ಲಿದ್ರಿವ ಆಧಾರ್ ಕಾರ್ಡ್ ಫ್ರೀ ಜೋರಾಗಿ ಜೋರಾಗಿ ಹಾ ಹಾ ಆಯ್ತು ಆಯ್ತು ಇದೆಲ್ಲ ನಮ್ಮ ಏಯ್ ತೆಗೆಯಿದೆ ನಮ್ಮ ದೊಡ್ಡ ಸಿಟಿಗೆ ಬಂದ ತೆಗೆಯದ್ನ ದೊಡ್ಡವೇ ಕಾಣ್ತೇವನ ನಿನ್ನ ಯಾ ಮಂದಿ ನೀವು ಹುಡುಗಿಯರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ ಯಾವಾಗ ಬೇಕು ಅವಾಗ ಚೇಂಜ್ ಆಗೈತಿ ಹುಡುಗರು ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನ ಆಧಾರ್ ನಂಬರ್ ಇರ್ತೈತಿ ಅವ್ ಎರಡು ಬೇರೆ ಬೇರೆ ಇರಬಾರ್ದಂತ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ ಆ ನೆನಪಿರಲಿ ಅವ ಮಾವ ಅಂತ ನೋಡಲ್ಲಿ ಹಾ ಅಣ್ಣ ಇದು ಖಾಲಿ ಇತ್ತು ಒಂದು ಹೋಕೇನ ನಮ್ಮದು ದೋಸ್ತಿ ಒಳಗೆ ಹಂಚ್ಕೊಂತ ತಿನ್ನೋ ಪದ್ಧತಿ ಐತಿ ದ್ಯಾಡ ಕಳ್ಕೊಂಡು ಆಮೇಲೆ ಜೀವನದಾಗ ಆಸ್ತಿ ಮಾಡ್ದರಿಂದ ಬರುದಿಲ್ಲ ರೊಕ್ಕ ಮಾಡ್ದರಿಂದ ಬರಲ್ಲ ದೋಸ್ತಿ ಮಾಡು ನಿನ್ನವ್ನು ಎಲ್ಲರೂ ನಮ್ಮಿಂದ ಬರ್ತಾರ ಅಂತ ಎಷ್ಟು ದಿನ ಇರ್ತಾರೆ ಅವ್ರು ಎಷ್ಟು ದಿನ ಕೊನೆ ತನಕ ಇರ್ಬೇಕಿನ್ ಅಣ್ಣ ನೆನಪಿಟ್ಕೋ ಆವಾಗ ಹೇಳ್ದೇವ ನಿಮ್ ದೋಸ್ತನ್ ಕೇಳು

ಇದು ನಮ್ಮ ತಾಕತ್ತ ಆ ಹೋಗ್ತಾರ ಐತಿ ಅವ್ನ ಅವನು ಹೆತ್ತಿತ್ತ ಜೋಳ ನಾವು ಎತ್ತಿಟ್ಟೆಂಟು ಐವತ್ತೆಂಟು ಕೆಜಿ ಹುಡುಗಿಯರ್ನ ತಗೊಳೆ ಏನಿಲ್ಲ ಇಷ್ಟ ನೋಡಿಲ್ಲೇ ನಿಮ್ ಪೌರಶ್ ಎಲ್ಲಿ ತನಕ ಗೊತ್ತಿಮಠ ದೋಸ್ತಿ ಎಲ್ಲಿತನ ಕೈ ಹಿಡಿದಿರ್ತಾನ ಅಲ್ಲಿ ತಾನ ಅವನು ಬಡವನ ಆದ್ಮೇಲೆ ಏನಿರತ್ ನಿಮ್ ಕೆಲಸ ಈ ಸೌಂದರ್ಯ ಈ ಸೌಂದರ್ಯ ಎಲ್ಲಿ ಅಂತ ಗೊತ್ತು ಎಲ್ಲಿ ತನ ಲಕ್ಕ ನಿಮ್ ಸೌಂದರ್ಯ ಇಲ್ಲ ಅದ್ಮೇಲೆ ಆಯ್ತಾರ ಕಲಸ ಮುಗಿತ್ ನೀವು ಏನಂತಾರ ಅಣ್ಣ ಏನಂತಾರ ಏನಂತಾರ ಏನು ಆಮೇಲೆ ಹೇಳ್ತೀನಿ ದಾಡ ಕೇಳಿಲೆ ಹಾ ಏನ್ಲೇ ಹೇ ಕೇಳಿಲೆ ಮನಸಿಗೆ ಬಂದು ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರಾ ಹಿರಿಯರ ಹಾ ಯಾವತ್ತು ಮನ್ಸಿಗೆ ಬಂದು ಹುಡುಗಿ ಏನಾದರೂ ಪರವಾಗಿಲ್ಲ ಕೈ ಒತ್ತೆ ಬಿಡಬಾರ್ದು ನಿಮ್ಮೋರೆಲ್ಲಾನು ನೀವೇ ಹೇಳ್ತಿರಲ್ಲ ಏ ಏನ್ ಹಬಿ ಇದೋಯ್ ಹಬ್ಜನ್ ಇದ್ದಾಗ ಹಾ ದೂರಿನ್ ಬ್ಯಾಗ್ ನಿಂತ ಆಟ ಮಾತಾಡಬೇಕು ಹತ್ರ ಹೋದ ಹತ್ರ ಹೋದ ಹಿಡದು ಬಾವ್ಕ ನೋಡು ನೋಡ ನಾನ್ ಮಾತ್ ಕೇಳ ಈಗಿನ ಅಷ್ಟ ನೋಡಿಲ್ಲೇ ನಿನ್ನ ದೋಸ್ತಿ ಎಲ್ಲಿವರ್ ಭೀ ಇರ್ತ ನಿನ್ನ ಹತ್ರ ಹಣ ದುಡ್ಡು ರೊಕ್ಕ ರೂಪಾಯಿ ಕುಡಿಸೋದು ಉಣಿಸೋದು ತಿನ್ಸೋದು ಆಮೇಲೆ ಅದ್ ಕೆಲಸ ಮಾಡಿ ಆ ಹೇಳಿ ನಾಳೆ ಮುಂಜಾನೆ ಒಂದೈದ್ ಲಕ್ಷ ರೂಪಾಯಿ ಕೊಡ್ತೀನಿ ಇವ್ರು ಕೊಡ್ತಾರನ ಮನಸ್ಸು ಮಾಡಿದ್ರೆ ಈ ಸದ್ದ ಕೊಡ್ತಾರ ಮತ್ತೆ ಅಂದ್ರ ನಮ್ಮ ಅಪ್ಪನ ಕಳುವಲೆ ನಮ್ಮ ಅವನ್ ಕಳುವಲೆ ನಾ ಏನು ಕೊಟ್ಟಿಲ್ಲ ಇಲ್ಲ ಹನ್ನೆರಡು ನನಗೆ ನನಗ ನನಗೋಸ್ಕರ ನೀನು ಇವನು ಮಲ್ಡ್ರ್ ಮಾಡ್ಬೇಕು ಮಾಡ್ತೇನ ನನಗೋಸ್ಕರ ನೀ ಮಾಡ್ರ್ ಮಾಡ್ತೇ ನಾ ಯಾಕೆ ನಿನಗ ಮಾಡ್ಲಿ ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನೋಡ ಏನ್ ನೋಡದ ನಿನ್ನ ಮುಂಜಾನೆ ಖಾಲಿ ಇದೇನಾ ಇಲ್ಲೇ ಹಾಲ್ ಮಟ್ಟಿಗೆ ಹೋಗೋ ರೋಡ್ ಶೆಡ್ ಶರ್ಟ್ ಅದು ಶರ್ಟಿಗೆ ಬಾ ಓಕೆ ತ್ಯಾಂಕ್ ಯು ಬರ್ಲಿ ಸರಿ ಜೋರ ಚಪ್ಪಳ ಅಂತ ಹೈದ ಈಗ ವೇದಿಕೆ ಮೇಲೆ ಕರಿಯೋತ್ರಿ ಕಾಂಬ್ಳಿ ಅಲ್ಲಾಜಿ ಅವರು ವಾಡಿಕೆ ಶ್ಯಾಂಪು ಇದೇನ್ ಕೆಳ ಇವತ್ ರೂಪಾಯಿ ಕಲಾಕಾಣಿಕೆನ ಕುಡಿದ್ರು ತುಂಬಾ ಧನ್ಯವಾದಗಳು ಅಣ್ಣ ಏನದ ನಿಮ್ಮ ಮನೆ ತೊಂಡು ತುಂಬಸ್ಬಾ ತ್ಯಾಂಕ್ ಯು ಬರಲಿ ಜೋರ ಚಪ್ಪಾಳೆ ಹೊಡ್ರಿ ಅಯ್ಯೋ ಚಪ್ಪಾಳಿ ಹೊಡ್ರಿ ಯಾರು ಚಪ್ಪಾಳಿ ಹೊಡದೀರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ ಮಾಮಾ ರೊಕ್ಕ ಕೊಡಕ್ ಬಂದ್ಬಿಟ್ಟ ಅವ್ರ ಕರೆಕ್ಟ್ ಆಗಿ ಪಲ್ಲವಿ ನಿನ್ ಅಷ್ಟೊಂದು ಬೇಕಂದ್ರೆ ಹತ್ತು ರೂಪಾಯಿ ಅಬಿ ನಾ ಸುಳ್ಳು ಹೇಳಬಹುದು ಬರ್ಯ ಸುಳ್ಳು ಹೇಳಬಹುದು ಆದ್ರೆ ನಮ್ಮ ಕಾಕ ಮದ್ಯ ಪಾನ ತಗೊಂಡ್ಬಂದ್ರು ಸುಳ್ಳು ಹೇಳು ಮಾತಾ ಇಲ್ಲ ಖುಷಿ ನಿಂಗಿದು ಬೇಕಿತ್ತ ನಿನ್ನ ಕಲೆ ಮೆಚ್ಚಿ ಅಣ್ಣನ ಹೆಸರು ಗೊತ್ತಿಲ್ಲ ಅಣ್ಣನ ಹೆಸರು ಏನ್ರಿ ఎక్స్ వై జడ్స్ వై జడ్ జడ్ మెచ్చిన ముంచోడతా ಚಪ್ಪಾಳೆ ಯಾರು ಚಪ್ಪಾಳಿ ಹೊಡೆದ್ರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ ಯಾರು ಚಪ್ಪಾಳಿ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ ಯಾರ ಚಪ್ಪಾಳಿ ಹೊಡೆದಿಲ್ಲ ಚಪ್ಪಾಳಿ ಹೊಡಿಯೋದು ಶಕ್ತಿ ಕೂಡ

ಮಮ್ಮಿ ಪಲ್ವಿ ಮನೆಗೆ ಊರಿ ನೀವು ನಿಮ್ಮ ತಂಗಿ ಕೌದಿ ಸುತ್ತ್ಯಾರ ಏನಿಲ್ಲ ಪ್ಯಾಶನ್ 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 ಮಾಡ್ಸಿವಿ ನಾವು ಇದು ಅವನು ಅವ್ನು ನಮ್ಮ ಕೋಲಾರ್ದಾಗ ಉಳ್ಳಾಗಡ್ಡೆ ತುಂಬಿದೆ ಮಾಡಿರಲಿ ಪಪ್ಪಾ ಫಾರೆನಿ ತಂದ ಹೌದು ಹಾಂ ಇದು ಇದು ಬೇರೆ ಇಲ್ಲ ಕೊಡ ಹೆಂಗೆ ನೀವು ಅವ ಜಗ್ ಅವ ಅವ ಜಗ್ ಅವ

ಚಂದಾಗ ಹೇಳ ಅವೇ ಮುಟ್ಟು ಮುಟ್ಟಿ ಮಾತಾಡ್ಸಬಾಡ ನಮ ಅವೇ ಮುಟ್ಟು ಮುಟ್ಟು ಮಾತಾಡ್ಸಬಾಡ ಮೊದಲ ಮಳಿ ಏ ನಿನ್ನ ಹೆಸರಾ ಈಕ್ಯಾರ ಅಕ್ಕ ನಮ್ಮ ಅಕ್ಕ ನಿಮ್ಮ ಅಕ್ಕ ಅವಿಬ್ಬರು ಅಕ್ಕ ತಂಗಿ ಅಂತ ಬಾಳ ಕುತ್ಕೋಬೇಡ್ರಿ ನಮಗೂ ಅನಂತರು ಬಾಳ ಬಂದಿದಾರೆ ಅವೇ ನಿಮ್ಮ ಈ ಕೆಡಿ ಈಮ್ಮ ಅಕ್ಕಗೆ ನಾ ನಮ್ಮ ಅಣ್ಣನ ಕೊಡ್ತೀನಿ ಎಲ್ಲೋ ನಮ್ಮ ಎಲ್ಲೋ ನಮ್ಮ ಹುಲಿ ಅಲ್ಲಿ ಏ ಅಲ್ಲಿ ಅಲ್ಲಿ ಕುಂತೈತೆ ನಾವು ನಮ್ಮ ಹುಲಿ ಶಿವನಿಗೆ ಹುಲಿ ಕೊಡ್ತೀನಾ ನಿನಗೆ ಯಾರನ್ನ ಕೊಡ್ತೀನಿ ಗೊತ್ತೇನ ಹಾಂ ಯಾರು ಅಲ್ಲಿಂದ ನೋಡಿ ಏಯ್ ಏಯ್ ಅಲ್ಲ ಅಲ್ಲ ನಮ್ಮ ತಂಗಿ ಹೂ ಅನ್ಬೇಕು ಇಷ್ಟ ಪಡ್ಬೇಕು ನಾವೆಲ್ಲ ಇದ್ರ ಇದ್ರಾಗ ಯಾರು ಬೇಕು ನೋಡಿರಿ ಚಾಯ್ಸ್ ಮಾಡ್ಕೊಳಿ ಹೇ ಹಾಂ ಹಾಂ ಚಂದಾಗ ಕಮ್ಮನ್ ಸೇರಿ ಉಟ್ಕೊಂಬರುತ್ತಲ್ಲ ನಿಮ್ಮ ಹುಡುಗರಿಗೆ ಕಮ್ಮನ್ ಆಗ್ಯಾರ ಮುಂಜಾನೆ ಇದ್ದ ಚಂದ ಜನ ಭೂಮಿ ಆಗಿತ್ತು ಬಂಗಾರದಂತ ನೆಲದೊಳಗೆ ಬಂಗಾರ ತೆಗಿಯೋ ಮಂದಿ ಐತಿ ನಾ ಕೊಡೋದಿಲ್ಲ ನಮ್ಮ ತಂಗಿನ ನೀನು ಕೊಡ ಅಂತ ಮಗ ಹೇಳಿದೆ ಆಲ ಭೂಮಿ ಒಳಗೆ ಕೆಲಸ ಮಾಡಕ್ಕ ನೋಡಿ ಪರಿ ಎರಡು ಲಿಂಬೆ ನೆಗದಿರಿ ನೀವು ಹೆಂಗ ಆದ್ರೆ ಆದ್ರೆ ನಮ್ಮ ತಂಗಿನ